ಇವತ್ತು ಆ ಮೇಡಮ್ ಅಲ್ಲಿ ಬರಲಿ, ನನ್ನ ತಂಗಿ ಕೇಳಿಸ್ತೀನಿ ನೋಡಿ, ಸೀರೆ ಕಿತ್ಕೊಂತೀನಿ. ನಾನು ಸೀರೆ ಎತ್ಕೊಂಡು ಕೊಟ್ಟವ ನಾನು. ಮೇಡಮ್ಮ, ಮೇಡಮ್ಮ ಬೈಲೆ. ಯಾಕಮ್ಮ? ಮೇಡಮ್ಮ, ನಿಮ್ಮ ಮನೆಗೆ ಮಿಷಿನ್ ಅದಲ್ಲ, ಯಾರು ಬಟ್ಟೆಗಳು ಹೊಲಿಯೋದು? ನಾನೇ ಹೊಲಿಯೋದು. ನಂಗ ಬಟ್ಟೆಗಳು ಹೊಲಿಯೋದಂಗೆ ಹೇಳ್ಕೊಡ್ತೀನಿ ಮೇಡಮ್ಮ. ಇವಾಗಿಲ್ಲಮ್ಮ, ಇವಾಗ ಆಗಲ್ಲ. ಮುಂಚೆ ಹೊಲಿತಾ ಇದ್ದೆ, ಇವಾಗೆಲ್ಲ ಆಗಲ್ಲ. ಅಟೆಂಡೆನ್ಸು, ಅದು ಕಲೆಕ್ಷನ್ ಮಾಡೋದು, ಮಕ್ಕಳದು ಟೆಸ್ಟು, ಅದು ಇದು ಜಾಸ್ತಿ ಕೆಲಸ. ಹೇಳ್ಕೊಡೋದಂದ್ರೆ ಇನ್ನೂ ಆಗಲ್ಲ. ಬೇಕಂದ್ರೆ ಯಾವಾಗ ನಾ ಭಾನುವಾರತ್ಲು ಒಂದೊಂದು ಜಾಕೆಟ್ಗಳು ಹೊಲ್ಕೊಡ್ತೀನಿ. ವಾ, ಹೌದೇನಾ? ಫ್ರೀಯಾಗ ಕಾಸು ಕೊಡ್ಬೇಕಾ ಮೇಡಮ್ಮ? ಫ್ರೀಯಾಗಿ ಯಾರು ಹೊಲ್ಕೊಡ್ತಾರಮ್ಮ? ಕಾಸು ಕೊಡ್ಬೇಕಾ? ಅಲ್ಲ, ತಿಂಗಳಿಗೆ ಸಂಬಳ ಬರ್ತದಲ್ಲ, ಇನ್ನೇನು ದುಡ್ಡು ಕಮ್ಮಿ. ಫ್ರೀಯಾಗಿ ಹೊಲ್ಕೊಟ್ಬಿಟ್ರೆ ನನಗೆ ಒಂದು ಎರಡವೆ, ನಮ್ಮ ಚಿಕ್ಕತ್ತೆ ಎರಡವೆ, ನಮ್ಮ ದೊಡ್ಡತ್ತೆ ಎರಡವೆ, ಆರು ಜಾಕೆಟ್ಗಳವೆ, ಹೊಲ್ಕೊಟ್ಬಿಡ್ತೀರಾ? ಇಲ್ಲಮ್ಮ, ಫ್ರೀಯಾಗಿ ಹೊಲ್ಕೊಡಕ್ಕಾಗಲ್ಲ. ಹ್ಞೂ ಬರ್ಬಿಟ್ರಿ, ಆಯ್ತು ಬಿಡು, ಹೊಲ್ಕೊಟ್ಟಿರ ಕೆಟ್ಟ. ನಿನ್ ತಂಗಿ ಅವಳಲ್ಲ, ಅವಳು ಸುಪ್ನಾತಿ. ಹಾ, ಅವಳೇ ಕಮ್ಮಿ ಸುಪ್ನಾತಿ ಅಲ್ಲ. ಯಾಕಮ್ಮ ಹಂಗೆ ಮಾತಾಡ್ತಾ ಇದೀಯ ನನ್ನ ತಂಗಿ ಬಗ್ಗೆ? ಹಾ, ಅವಳು ಯಾರ ವಿಷಯಕ್ಕೂ ಹೋಗಲ್ಲ, ಯಾರ ವಿಷಯಕ್ಕೂ ಹೋಗಲ್ಲ. ನನ್ನ ಮೈದ್ನ ಹಸಿರು ಎತ್ಕೊಂಡ್ ಕೊಟ್ರೆ ನಂದು ಈಸ್ಕೊಂಡು ಎತ್ಕೊಂಡು ಹೋಗೋಳೆ. ಏನು ಅವರಿಬ್ರು ಯಾವಾಗ್ಲೂ ಪಿಸ್ ಪಿಸ ಪಿಸ್ ಪಿಸ ಅಂತ ಮಾತಾಡೋದು? ನನ್ನ ಮೈದ್ನ ಮದ್ವೆ ಆಗಿ ಒಂದು ಮಗು ಅದೇ, ಮದ್ವೆ ಆಗಿರೋನ ಹತ್ರ ಏನ್ ಮಾತು ನಿನ್ ತಂಗಿದು? ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹಾ, ಮದ್ವೆ ಆಗಿರೋರ ಹತ್ರ ಎಂತದ್ದು ಮಾತು? ಹಾ, ಒಳಗ್ ಬಿದ್ದವಳೆ ನಿನ್ ತಂಗಿ, ಕೇಳಿ ನಡಿ. ನಡಿ ಮೇಡಮ್ಮ, ಕೇಳ್ತೀನಿ. ನನ್ ಸೀರೆ ಎತ್ಕೊಡು. ನಿನ್ ಸೀರೆ ಅವಳೇನ್ಕಮ್ಮ ಎತ್ಕೊಂಬಂದವಳೆ? ಅವನ ನನ್ನ ಮೈದ್ನ ಅವನಲ್ಲ, ಅವ್ನ್ ತಂದು ಕೊಟ್ನು ನಿನ್ ತಂಗಿಕ, ಎತ್ಕೊಂಡು ಒಳಕೋದ್ಲು. ಬಾಮ್ಮ, ಅದೇನೋ ಕೇಳೋಣ ಬಾ. ಅವಳು ಹಂಗೆಲ್ಲ ಮಾಡಲ್ಲಲ್ಲ. ನಾನ್ ಸುಳ್ಳು ಹೇಳ್ತೀನಾ? ನಡಿ ಕೇಳೋಣ. ಕಲ್ಯಾಣಿ, ಕಲ್ಯಾಣಿ. ಏನಕ್ಕ? ಬಾಯ್ಲೆ. ಯಾಕಕ್ಕ ಇವ್ರ ಮನೆಯಿಂದ ಸೀರೆ ತಗೊಂಬಂದ ನೀನು? ಹ್ಞೂ ತಗೊಂಬಂದೆ. ಯಾಕಕ್ಕ? ಯಾಕೆ ನಾನು ಕೇಳಿದ್ದೀರಿ, ನಾನು ಕೊಡಿಸ್ತಾ ಇರ್ಲಿಲ್ಲ ನಿಂಗೆ. ಯಾಕೆ ಅವ್ರ ಸೀರೆ ಇಸ್ಕೊಂಡಿದ್ ನೀನು? ಕೇಳು, ಸರಿಯಾಗಿ ಕೇಳು. ಐ, ಕೊಡಿ ಸೀರೆ. ಇಲ್ಲ, ನಾನು ಕೊಡಲ್ಲ, ನನ್ಗೆ ಬೇಕಾದ ಸೀರೆ. ನೋಡ್ತಾರೆ ಮೇಡಮ್ಮ, ಅಲ್ಲ ಮದುವೆ ಆಗಿ ಮಕ್ಕಳಾಗಿರೋನ ಹತ್ರ ಇವಳ್ದೇನು ಪಿಸ್ ಪಿಸ ನಸ್ನಸ. ಅವ್ನು ತಂದ್ಕೊಟ್ಟ ಒಂದು ಸೀರೆ ಇವಳು ಎತ್ತಿಕೊಂಡವಳೆ. ಏನು ಇವಳು ಬುದ್ಧಿ? ಏಯ್ ಕಲ್ಯಾಣಿ, ಕೊಟ್ಬಿಡು ಕೊಟ್ಬಿಡು ಅವ್ರ ಸೀರೆ ಅವ್ರಕ. ಇಲ್ಲಕ್ಕ, ನಾನು ಕೊಡಲ್ಲ. ಮಹೇಶ್ನು ಪ್ರೀತಿಯಿಂದ ನಾನು ಕೊಟ್ಟಿರೋದು, ನಾನು ಕೊಡಲ್ಲ. ಯಾರೇ ಅವನು ಮಹೇಶ್ನು? ಯಾರವನು? ಮದುವೆ ಆಗಿ ಒಂದು ಮಗು ಇಟ್ಕೊಂಡು ಅವನ ಹತ್ರ ಎಂತದೆ ನಿಂದು ಮಾತು? ಹಾ, ನಿನ್ ಕೇಳ್ತಾ ಇರೋದು, ಮಾತಾಡ್ಬೇಕು, ಇಲ್ಲಾಂದ್ರೆ ಬೀಳ್ತವೇಟ. ಕೇಳು ಕೇಳು ಕೇಳು. ಬರೀ ಬಾಯ್ ಮಾತನ್ನ ಕೇಳಿದ್ರೆ ಆಗಲ್ಲ, ಆತು ಸರಿಯಾಗಿ ಎರಡು ಗೂಬಿಗೆ ಕೇಳ್ತೀನಿ. ನಿಂಗ್ಯಾಕಮ್ಮ ನಮ್ಮನೆ ವಿಷಯ? ಹೋಗು. ಏಯ್, ನನ್ ಸೀರೆ ಕೊಡೈತಾ? ಕೊಡಿತಾ ನನ್ ಸೀರೆ? ನಂಗೆ ಮಹೇಶ್ನ್ ಕೊಟ್ಟಿರೋದು, ನಾನು ಕೊಡಲ್ಲ ಯಾರಿಗೂ. ಅಲ್ಲೇನೆ ಅವ್ನ ಮದುವೆಗೆ ಎಂಟಿ ಅವಳೆ, ಅವನ ಹತ್ರ ಎಂತದೆ ನಿಂದು ಚೆಕ್ಕಂದ? ಆ, ಅವ್ನು ಯಾವನು ಸೀರೆ ಕೊಟ್ಟನಂತೆ, ಇವಳು ಇಸ್ಕೊಂಬಂದ್ಲಂತೆ. ಕೊಡೆ ಅವ್ರ ಸೀರೆನ ಅವ್ರಕ. ಕಲ್ಯಾಣಿ, ನಿನ್ಗೆ ಹೇಳ್ತಾ ಇರೋದು ಕೊಡು. ಕೊಡಲ್ಲ ನಾನು. ನಂಗೆ ಮಹೇಶ್ನಂದ್ರೆ ಇಷ್ಟ. ಅವ್ನಿಗೆ ಮದುವೆ ಆಗಿ ಒಂದು ಮಗು ಐತೆ. ಅವ್ರ ಹೆಂಡತಿ ಏನೋ ಗೊತ್ತಾದ್ರೆ ನೀನು ಸುಮ್ಮನೆ ಬಿಡ್ತಾರೇನೆ? ಸುಮ್ಮನೆ ಬಿಡ್ತಾರಾ? ಹಾ, ಮಾನ ಮರ್ಯಾದೆ ಇಲ್ಲ ನಿಂಗೆ? ಏನು ಅವನ ಹತ್ರ, ಏನು ಅವನ ಹತ್ರ ನಿನ್ ಮಾತು? ಅಲ್ಲ, ಅವ್ನ ಮೊದಲೇ ಪೆಟ್ನು ಏನು ತಿಳಿಯಲ್ಲ, ಅವನ ಹತ್ರ ಇವಳ್ದೇನು ಮಾತು? ಇಬ್ರು ಪಿಸ್ ಪಿಸ ಪಿಸ್ ಪಿಸ ಅಂತ ಇರ್ತಾರೆ, ಇವಳ್ದೇನು ಮಾನ ಮರ್ಯಾದೆ ಇಲ್ಲ. ಹೋಗಿ ಹೋಗಿ ಆ ಪೆದ್ದನ್ ಮದ್ವೆ ಆತೀಯ ನೀನು? ಹಾ, ಬುದ್ಧಿ ಇಲ್ಲ ನಿಂಗೆ? ಮದ್ವೆ ಆಗೈತೆ ಅವನಿಗೆ, ಮಗು ಐತೆ, ಅವನ ಹತ್ರ ಅಂತದ ನಿನ್ ಮಾತು? ನಮ್ಮನ್ನ ಪ್ರೀತಿ ಮಾಡೋರ್ ಹತ್ರ ನಾವಿರ್ಬೇಕು, ನಾವು ಪ್ರೀತಿ ಮಾಡೋರ್ ಹತ್ರ ಅಲ್ಲ ಇರೋದು. ಅಬ್ಬಬ್ಬಬ್ಬ, ಎಷ್ಟು ಮಾತು ಕಲ್ತವಳೆ ಅಮ್ಮ ಮೇಡಮ್ಮ ನಿನ್ ತಂಗಿ. ಏಯ್, ನಿನ್ನಿಂದ ನಾನು ಹೇಳ್ಸ್ಕೊಬೇಕಾಗಿಲ್ಲ. ನನಗೂ ಅಷ್ಟೇ, ನಿನ್ನ ಹತ್ರ ಹೇಳ್ಸ್ಕೊಳಕ್ ನಂಗಿಷ್ಟ ಇಲ್ಲ.
ಕೋಪ ಬರ್ಸ್ಬೇಡ ಕಲ್ಯಾಣಿ, ಯಾವತ್ತು ಕೈಯೇ ಮಾಡಿಲ್ಲ, ಇವತ್ತು ಕೈ ಮಾಡಿದ್ದೀನಿ ನೋಡ, ಆಮೇಲೆ ಚೆನ್ನಾಗಿರಲ್ಲ. ಏನಕ್ಕೆ ಬೇಕಿದ್ದೆಲ್ಲ ನಿಂಗೆ? ಹೋಗಿ ಹೋಗಿ ಅಂತ ಪೆದ್ದನ ಮದ್ವೆ ಆತೀಯೇನು ನೀನು? ಹಾ, ನೀನು ಬುದ್ಧಿವಂತನ ಮದುವೆ ಆಗಿ ಏನಕ್ಕ ಸಾಧನೆ ಮಾಡಿದೆ? ಹಾ, ಏನು ಸಾಧನೆ ಮಾಡಿದೆ? ಅವನು ಟೀಚರು, ನಾವು ಚೆನ್ನಾಗಿರ್ತೀವಿ ಅಂತ ಅಮ್ಮನ ಬೇಡ ಅಂತಂದ್ರು ಅಮ್ಮನ ವಿರುದ್ಧ ಮಾಡಿ ನೀನು ಅವನ ಮದುವೆ ಆದೆ. ಅವನು ಎಷ್ಟು ದಿನ ಆಯ್ತಾ ನಿನ್ ಜೊತೆ? ಎಷ್ಟು ದಿನ ಆಯ್ತನಕ್ಕ? ಪೆದ್ನಾಗಿರೋದಕ್ಕೆ ಮಾವನು ನಿನ್ ಕಾಲಲ್ಲಿ ತೋರಿಸಿರೋದು, ಕೈಯಲ್ಲಿ ಮಾಡ್ತಾ ಇರೋದು, ನೀನು ನಿನ್ನ ಮದುವೆ ಮಾಡ್ಕೊಂಡಿರೋದು. ಏನು ಅನ್ಕೊಂಡಿದ್ಯಾ? ಅವ್ರಿಗೂ ಒಂದು ಮನ್ಸಿರುತ್ತಕ್ಕ. ಪೆದ್ರು ಅಂದ ಮಾತ್ರಕ್ಕೆ ಅವ್ರಿಗೇನು ಮನ್ಸಿರಲ್ಲ, ಅವ್ರ ಹತ್ರ ಏನ್ ಪ್ರೀತಿ ವಿಶ್ವಾಸ ಸಿಗಲ್ಲ. ನನಗೆ ಬುದ್ಧಿವಾದ ಹೇಳ್ತಾ ಇದೀಯೇನೋ ನೀನು? ನಾನು ನಿನಗೆ ಬುದ್ಧಿವಾದ ಹೇಳೋಷ್ಟು ದೊಡ್ಡೋಳಾಗಿಲ್ಲಕ್ಕ. ನೀನು ಪೆದ್ದ ಅಂದಲ್ಲ, ಅದಕ್ಕೆ ನಾನು ಹೇಳಿದ್ದಷ್ಟೇ. ನೀನು ಅವತ್ತು ಎಲ್ಲಾರನ್ನೂ ವಿರೋಧ ಮಾಡಿ ಯಾರೋ ಸ್ಕೂಲ್ ಟೀಚರ್ನ ಮದುವೆ ಆದಲ್ಲ, ಅವನು ಎಷ್ಟು ದಿನ ಇದ್ನಕ್ಕ ನಿನ್ನ ಜೊತೆ? ಹಾಂ, ಅವ್ನು ಬಾಡ್ಗ ಅವನು ಹೊಟ್ಟೋದ. ಇವತ್ತು ಯಾರು ನಿನ್ನ ಸಾಕ್ತಾ ಇರೋದು? ನೀನು ಸಂಬಳ ತರ್ತೀಯ ತರಲ್ಲ ಅಂತ ನಾನು ಹೇಳಿಲ್ಲ, ಆದ್ರೆ ಮಾವನು ಎಷ್ಟು ಚೆನ್ನಾಗಿ ನೋಡ್ಕೊಂತವ್ ನಿನ್ನನ್ನು. ಹಾಂ, ಪೆದ್ದ ಅಂತ ಅಂದಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ದಕ್ಕ. ಪೆದ್ದ ಅಂತ ಮಾತ್ರ ಕರಿಬೇಡ, ಅವ್ರಿಗಿರೋ ಒಳ್ಳೆ ಮನ್ಸು ಯಾರಿಗೂ ಇರಲ್ಲ. ಇವ್ ನೋಡು, ನನ್ನ ಸೀರೆ ಕೊಡಂತಂದ್ರೆ ಹತ್ಕೊಂಡು ನಿಂತ್ಕೊಂಡವೆ. ಮಾವನ್ ಇವಾಗ ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತ ಇಲ್ಲ ಅಕ್ಕ. ಹಾಂ, ಮಾವನ್ ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತ ಇಲ್ಲ ಅಕ್ಕ. ಹಾಂ, ನನಗೂ ಅಷ್ಟೆ ಒಳ್ಳೆ ಮನ್ಸಿರೋನು ಬೇಕು. ಅವ್ನು ಪೆದ್ದ ಆದ್ರೂ ಸರಿನೇ, ಹುಚ್ಚನಾದ್ರೂ ಸರಿನೇ. ಕಲ್ಯಾಣಿ, ನನ್ನ ಮಾತು ಕೇಳೆ. ಅವ್ರಿಗೂ ಹೆಂಡತಿ ಮಗು ಎಲ್ಲ ಐತಲ್ಲ, ಅವ್ರ ಜೀವನ ನಮ್ಮಿಂದ ಯಾಕೆ ಹಾಳಾಗ್ಬೇಕು ಅಕ್ಕ? ಅವ್ರ ಹೆಂಡತಿ ಬಂದು ನನ್ನ ಗಂಡನ ಜೊತೆ ಮಾತಾಡ್ಬೇಡ ನೀನು ಅಂತ ಹೇಳಿ, ಆವತ್ತೇ ನಾನು ಆ ಕ್ಷಣನೇ ಅವ್ರ ಕಡೆ ತಿರುಗಿ ಸಹ ನೋಡಲ್ಲ. ಓಹೋ, ಅವಳು ಬೇರೆ ಬಂದು ಹೇಳ್ಬೇಕಾ ನಿಂಕ? ಹಾ ಹಾ, ಬತ್ತಳಿರು ಬತ್ತಳಿರು, ಸರಿಯಾಗಿ ಮಂಗಳಾರತಿ ಮಾಡ್ತಾಳಿರ ನಿಂಕ. ನನ್ ಸೀರೆ ಕೊಡೆ ಲೇ ಮೇಡಮ್ಮ, ಈಸ್ಕೊಂಡು ನನ್ನ ಸೀರೆನಾ? ನಾನು ಕೊಡಲ್ಲ ಸೀರೆನ. ನೋಡಿಮ್ಮ, ನಿಮ್ಗೆ ಹೊಸ ಸೀರೆ ತೆಕ್ಕೊಡ್ತೀನಿ, ಹೋಗಿ ನೀವು. ಸರಿಯಾದವ್ರು ಬಿಡು ಇಬ್ರು, ಅಕ್ಕನು ತಂಗಿಯರು ಇಬ್ರು ಸರಿಯಾಗಿದ್ದೀರ ಬಿಟ್ಟು. ಅಯ್ಯೋ ಭಗವಂತ, ಬರ್ಲಿ ನಾನು ಆಗಿದ್ದೆ, ಬರ್ಲಿ, ನಿಂಗೆ ಸರಿಯಾಗಿ ಮರ್ಯಾದೆ ಮಾಡಿಸ್ತೀನಿ ರೇ, ಬರ್ಲಿ ಇರೋ ಅವಳು. ಅವ್ರು ಬಂದು ಕೇಳಿದ್ರೆ ನಾನು ಕೊಡ್ತೀನಿ ಬಿಡಿ, ಬಂದು ಕೇಳಿ ಕೊಡ್ತೀನಿ. ನಿಮ್ಮ ಮಾವನವ್ರು ಹೇಳಿದ್ರಲ್ಲ ಶಾನ್ ಬೋಗ್ರು ತಗೊಂಡೋಗಮ್ಮ ಅಂತ, ನಿಮ್ಗೆ ಬೇರೆ ಸೀರೆ ತಂದ್ಕೊಡ್ತೀನಿ ಅಂತ ಹೇಳಿದ್ರು ತಾನೇ? ಇನ್ಯಾಕೆ ಶ್ರಮಣ ಮಾಡ್ತಾ ಇದ್ದೀರಾ ನೀವು? ಬರ್ಲಿರು ನಾನು ವಾರ್ಗಿತ್ತಿ, ಬರ್ಲಿರು, ಪರ್ಕೆ ಕೈಗೆ ಇಟ್ಕೊಂಬಂದ ಹನ್ನೆರಡು ಹಾಕ್ತಾಳಿರು ನಿಂಕ. ಕಲ್ಯಾಣಿ, ಯಾಕೆ ಬೇಕಮ್ಮ ಇದೆಲ್ಲನೂ? ಅಕ್ಕ, ಮಹೇಶ ಅಂದ್ರೆ ನಂಗೆ ಇಷ್ಟ ಅಕ್ಕ, ಅದಕ್ಕೆ ನನಗೆ ಕ್ಷಮಿಸ್ಬಿಡಕ್ಕ ನೀನು. ಹೋಗ್ಲಿ ಬಿಡು, ನಿನ್ನ ಹಣೆ ಬರಕ್ ನಾನೇನು ಮಾಡಲಿ ಅಕ್ಕ? ಏನೇನೋ ಮಾತಾಡ್ಬಿಟ್ಟು ನಮ್ಮ ಅಕ್ಕನ ಮನ್ಸು ನೋಯಿಸ್ಬಿಟ್ನಲ್ಲ ನಾನು. ಹಾಂ ಅಮ್ಮೆ, ಅಮ್ಮೆ, ಸ್ಕೂಲಿಂದ ಬಂದ ಮವ? ನಿಮ್ಮ ಅಕ್ಕನ ಬಂದ ನಮ್ಮ ಸ್ಕೂಲಿಂದ? ಇದ್ಯಾಕಮ್ಮ ಹೆಂಗ್ ಹೇಳ್ತಾ ಇದೀಯಾ? ಅಯ್ಯೋ ಯಾಕ, ಯಾರೇನಂದ್ರು? ಆ, ಯಾರು ಏನಂದ್ರು ಹೇಳು. ಅಳ್ಬೇಡ ನೀನು, ನಿನ್ನ ಹತ್ರ ನಂಗೂ ಅಳು ಬರ್ತದಮ್ಮೆ, ಅಳ್ಬೇಡ ನೀನು. ಮವ, ಇದೇನ್ ಮವ, ಏನೋ ಚೇಂಜ್ ಆಗ್ಬಿಟ್ಟಿದ್ಯಾ ನೀನು? ಬೆಳಗ್ಗೆ ಹೋದಾಗ ಒಂಥರ ಇದ್ದೆ, ಇವಾಗ ಏನ್ ಹಿಂಗ ಹೋಗಿದ್ಯಾ? ಹೆಂಗಿದ್ದೀನಮ್ಮೆ, ಚೆನ್ನಾಗಿದ್ದೀನಾ? ಹ್ಞೂ, ಸೂಪರ್ ಆಗಿದ್ಯಾ ನೀನು, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮವ?
ಎಲ್ಲ ಕೃಷ್ಣನ್ ಪ್ರಭಾವ, ಕೃಷ್ಣನ್ ಪ್ರಭಾವ. ಓ, ಇಬ್ರು ದೋಸ್ತಗಳಾಗ್ಬಿಟ್ಟಿದ್ದೀರಾ? ಹ್ಞೂ ಹ್ಞೂ ದೋಸ್ತಗಳಾಗ್ಬಿಟ್ಟಿದ್ರಿ ನಾವು, ಒಬ್ರನ್ನೊಬ್ರು ಬಿಟ್ಟೇ ಇರಲ್ಲ. ಇದೇನ್ ಮವ ಅವರೆಕಾಯಿ ವಾಸನೆ ಹೊಡಿತೈತೆ ಕೈಯೇ? ಒಂದ್ ಕೆಲ್ಸ ಆಗೋಗ್ಬಿಡ್ತಮ್ಮೆ. ಅಲ್ಲೆಲ್ಲ ಹೊಲ್ದಾಗ ಒಂದ್ ಮಕ್ಳು ತುಂಬಾ ಅವರೆಕಾಯಿ ಬಿಡ್ಸ್ಕೊಂಬಿಟ್ನೆ. ಆ ಹೊಲ್ದಾಗ ಬಂದ್ ಕಿತ್ಕೊಂಡು ಹೋಗ್ಬಿಟ್ಲ. ತಪ್ಪು ತಾನೇ, ನೀನ್ ಕಳ್ತನ ಮಾಡಿದ್ಯಾ ತಾನೇ? ಏ ಜಾಸ್ತಿ ಇದು ಒಂದ್ ಮಕ್ಳು ಕಿತ್ಕೊಂಡ್ರೆ ಏನಮ್ಮೆ, ಕಿತ್ಕೊಂಡು ಹೊಲ್ಟೋಗ್ಬಿಟ್ಲ. ಹ್ಞೂ ಹೋಗ್ಲಿ ಬಿಡು, ಬೇರೆ ಕಾಸು ಕೊಟ್ಟು ತಗೊಂಡ್ರೆ ಆಯ್ತು. ಇಲ್ಲ ಇಲ್ಲ, ಶಾನ್ ಬೋಗಿ ತೋಟದಾಗವಂತೆ ಹೋಗಿ ಬಿಡ್ಸ್ಕೊಂಬರ್ತೀನಿ. ಹ್ಞೂ ಮವ, ಬಿಡ್ಸ್ಕೊಂಬ ಇದಕ್ಕಿನ ಬೇಳೆ ಸಾರು ಮಾಡ್ತೀನಿ ನಾನು. ನಿಂಗೆ ಯಾಕೆ ಬಾಧೆ, ನಾನು ಇದ್ದೀನಲ್ಲ, ಎಲ್ಲ ಕೆಲಸ ಮಾಡ್ತೀನಿ, ನೀನು ಆರಾಮ ಕೂತ್ಕೊಂಡಿರುವ. <laughs> ಸರಿ ಮಾವ, ಒಂಚೂರು ಬರೆಯೋದೈತೆ, ನಾನು ಬರಿತೀನಿ. ಹೋಗ್ ಬರೀತಾ ಇರೋ, ಕಾಪಿ ಕೊಂಬತ್ತೀನಿ ನಾನು. ಹ್ಞೂ ಸರಿ. ಅಲ್ಲ, ಈ ಕೃಷ್ಣನ ಅದು ಎತ್ತೊಂಟದ್ನ ಪತ್ತನೇ ಇಲ್ಲ. ಬರ್ಲಿ ಬರ್ಲಿ, ಹೇಳ್ತೀನಿ ನೋಡಿ ಸರಿಯಾಗಿ. ಅಲ್ಲಕ್ಕ, ಚಿಕ್ಕೋನ ಅಷ್ಟು ದೂರ ಹೊರಟೋಗಿದ್ನಲ್ಲ, ಹೋಗಿ ಅಣ್ಣ ಕರ್ಕೊಂಬಂದಿರೋದು ಕೇಳಬೇಕು. ಲೈ, ದೊಡ್ಡನೆಲ್ಲ ಕರ್ಕೊಂಬಂದಿದ್ವ, ಚಿಕ್ಕನ್ ಮಗಳ ಹುಡುಗಿ ಅವಳೆಲ್ಲ ಪೊಲೀಸು, ಆ ಹುಡುಗಿ ಕರ್ಕೊಂಬಂದಿದ್ವ. ಅಕ್ಕೋ, ಚಿಕ್ಕನ್ ಮಕ್ಕಳನ್ನ ಇಬ್ಬರನ್ನು ನೋಡ್ಬೇಕು ಅನ್ಸ್ತದಲ್ಲಕ್ಕ. ಎಲ್ಲದಕ್ಕೂ ಟೈಮ್ ಬರ್ಬೇಕೇನಾಗಿ, ಟೈಮ್ ಬರಲಿ. ಹೌದಾ? ಆ ಟೈಮ್ ಅದು ಯಾವಾಗ ಬರ್ತದೋ ಏನೋ ಅಕ್ಕ. ಇಷ್ಟೇ ಆಯ್ತಂತೆ, ನೀನು ಅದು ಆತತೆ ನೋಡಿ ಅಂತ ಇರು. ಚಿಚಿ, ತೆಂಗಿನ ಮರಗಳೆಲ್ಲ ಒಂದು ಮುನ್ನೂರು ಮರ ಅವ? ಇಲ್ಲ ಸಾವಿತ್ರಿ, ಐನೂರು ಮೇಲೆ ಅವೆ. ಹಂಗಾದ್ರೆ ಒಣಕಾಯಿಗಳೆಲ್ಲ ಬೇರೆಯವ್ರು ಎತ್ಕೊಂಡು ಹೊರಟೋತಾರೆ, ಬಿದ್ದವೆಲ್ಲ ನೀನು? ಇಲ್ಲ ಇಲ್ಲ, ಒಣಗೋರ್ಕು ಇಕ್ಕಲ್ಲ, ಎಳ್ನೀರು ಒಂದಷ್ಟು ಕೊಟ್ಬಿಡ್ತೀನಿ, ಆಮೇಲೆ ತೆಂಗಿನಕಾಯಿಗಳು ಸುಲಿಸ್ತೀನಿ. ಒಣಗೋರ್ಕು ಬಿಡಲ್ಲಮ್ಮ, ಎಲ್ಲ ಎತ್ಕೊಂಡು ಹೊರಟೋತಾರೆ. ರೆಕ್ಕಿಗ್ಲೇ ಇಡ್ಸಲ್ಲ, ಎಲ್ಲ ಎತ್ಕೊಂಡು ಹೊರಟೋತಾರೆ. ಏ ನಾಗೆ, ಏನಕ್ಕ ಇಷ್ಟೊಂದು ಆಸ್ತಿ ನೀನು ಹೆಂಗೆ ಸಂಪಾದನೆ ಮಾಡಿದೆ? ಹಾಂ, ನಿನ್ನ ಮದುವೆ ಆದನ್ಕು ಏನೂ ಇರಲಿಲ್ಲ, ಹೆಂಗೆ ಸಂಪಾದನೆ ಮಾಡಿದೆ? ಏನೇ ಹೇಳ, ನಾನು ಬಂದಾಗಿಂದ ಒಂದು ನೂರು ಕಿತ ಕೇಳಿದ್ದೀನಿ, ನೀನು ಏನು ಹೇಳ್ತಾನೆ ಇಲ್ಲ, ಹೆಂಗೆ ಸಂಪಾದನೆ ಮಾಡಿದೆ? ಹಾಂ, ಇವಾಗ ನೀನು ಹೇಳ್ದಲ್ಲಕ್ಕ ಎಲ್ಲದಕ್ಕೂ ಟೈಮ್ ಬರ್ಬೇಕಂತ, ಟೈಮ್ ಬರಲಿ ಹೇಳ್ತೀನಿ.
ನೀವೆಲ್ಲ ಇಲ್ಲ ಮಾತಾಡ್ತಾ ಇದ್ರೆ ನಾನು ಮರ್ಕೆಕ್ಬಿಟ್ಟು ಎಳ್ನೀರು ಕಿತ್ಕೊಡ್ತೀನಿ ಕುಟೀರಂತೆ.
ಅಯ್ಯೋ ಬೇಡ ಮವ, ಈ ಮರಗಳು ಜಾಸ್ತಿ ಎತ್ತರಕವೆ, ಬೇಡ ಬೇಡ.
ನಾ ಮರ್ಗ್ಲಾಗಲ್ಲ, ನಾನೇ ಅಲ್ಲ ಎಕ್ಕೋದು.
ಹ್ಞೂ ಇವಾಗ ಬೇಡ ಮವ, ಬೇಡ ಬೇಡ ಬಿಡಪ್ಪ ಚಿಕ್ಕನೆ, ಬೇಡ ಬಿಡು.
ಇಲ್ಲ ಇಲ್ಲ, ಎಳ್ನೀರು ಕಿತ್ಕೊಡ್ತೀನಿ ಕುಡೀರಂತಿರ್ರಿ.
ಹೇಳನಾಗಿ, ಹಾ ಯಾರ್ದೇ ಈ ಆಸ್ತಿ ಎಲ್ಲ? ಅಕ್ಕೋ ಯಾರ್ದೋ ಯಾಕತ್ತಕ್ಕ, ನಂದೇ ಅಕ್ಕ? ಪೇಪರ್ಗೆಲ್ಲ ಬೇಕಾದ್ರೆ ತೋರಿಸ್ಲಾ ನನ್ನ ಹೆಸ್ರಿಗೆ ಇರೋದು? ಹೌದಾ? ಹ್ಞೂ, ಯಾವಾಗ ಇವನು ಮಹೇಶ್ ನೆಳೆ ಮಗುವಾಗಿದ್ದಾಗ ತಗೊಂಡಿರೋದು ಇದೆಲ್ಲಾನು. ಇವಾಗ ಆಗಿದ್ರೆ ಇಷ್ಟು ಜಮೀನು ತಕೊಳಕ್ ಆತಾರಿಲ್ಲ. ಹ್ಞೂ ಹೋಗ್ಲಿ ಬಿಡಮ್ಮ, ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಂಗಂತೂ ಗಂಡು ಮಕ್ಳಿಲ್ಲ ಏನಿಲ್ಲ, ಇರೋದಿಬ್ರು ಹೆಣ್ಮಕ್ಳು, ಅವ್ರ ಪಾರ್ಕ್ ಅವ್ರವ್ರ ಅವರೇ.
ರಾಮ, ನಿಮ್ಮ ಅಮ್ಮನ್ ತಕ ಹೋಗು, ಹೋಗ್ ನೀನ. ನಿಂಕು ಬೇಕಾ ಕಾಯಿ?
ಚಿಕ್ಕೋನೆ ಹುಷಾರು, ಮರಗಳು ಜಾಸ್ತಿ ದೊಡ್ಡವ.
ಹ್ಞೂ.
ಮವ ಹುಷಾರು, ಹುಷಾರು ಚಿಕ್ಕೋನೆ. ಏ ಲೇ ಚಿಕ್ಕೋನೆ, ಚಿಕ್ಕೋನೆ, ಅಯ್ಯೋ ನನ್ನ ಮ್ಯಾಗೆ ನೋಡ್ಕೊಂಡಿದ್ದೀನಲ್ಲಕ್ಕ. ಮವ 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 ಮವ, ಅಯ್ಯೋ ಅಮ್ಮ, ಇದೇ ನಮ್ಮ ಹಿಂಗಾಗೋಯ್ತು. ಹಾ ಮವ ಮವ, ಬೇಡ ಬೇಡ ಅಂದ್ರು ಎಕ್ಬಿಟ್ನಲ್ಲಮ್ಮ. ಹಾ ಏ ಅಲ್ಲಿ ನೀರೆಲ್ಲ ಒಂಚೂರು ಎತ್ಕೊಂಬೋಗೆ ಹೋಗೆ ಸಾವಿತ್ರಿ, ನೀರ್ ಹಾಕೊಂಡು ಹೋಗೆ, ಎಚ್ಚರಿಕೆ ಆಗ್ತದೇನೋ. ಮುಂದುವರಿಯುವುದು.